Mandya ಹೆಸರು ಗೊತ್ತಲ್ಲ ನಿಮಗೆ, ಸಕ್ಕರೆ ನಾಡು, ಸಕ್ಕರೆ ನಾಡು, ಶುಗರ್ ಸಿಟಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಮಂಡ್ಯದಲ್ಲಿ 50%ಕ್ಕೂ ಮೇಲೆ ಜನಕ್ಕೆ ಶುಗರ್ ಇದೆ. ಆ ಕೆಟ್ಟ ಪದ ಹೋಗ್ಬೇಕು.
ಹಾ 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 ಸಕ್ಕರೆ ನಾಡಿಗೆ ಸಕ್ಕರೆ ಕಾಯಿಲೆ.
ಸಕ್ಕರೆ ಕಾಯಿಲೆ, ಸಕ್ಕರೆ ನಾಡಿಗೆ ಸಕ್ಕರೆ ಕಾಯಿಲೆ. ಸೊ ಆ ಪದ ಕೆಟ್ಟ ಪದ ಹೋಗ್ಬೇಕು, ಒಳ್ಳೆ ಪದ ಅಸೋಸಿಯೇಟ್ ಆಗಬೇಕು.
ಹಾ ಹಾ
ಮಂಡ್ಯ ಅಂದರೆ ಒಂದು ಕಾಲದಲ್ಲಿ ಇಂಡಿಯಾದಲ್ಲೇ one of the richest district Mandya. ಇವತ್ತು one of the poorest district. ಆ ಒಂದು ಒಳ್ಳೆ ಹೆಸರಿಂದ ಮಂಡ್ಯಗೂ ಒಂದು ಪ್ರಾಸ್ಪರಿಟಿ ಬರಲಿ ಅಂತ ಆ ಹೆಸರಿಟ್ಟಿದ್ದು. ಫಸ್ಟ್ ಟ್ರೈನಿಂಗ್ ಮಾಡಿದಾಗ ತರಬೇತಿ ಕಾರ್ಯಾಗ ಒಬ್ಬನೂ ಬರಲಿಲ್ಲ. ಕಷ್ಟ, ನಾನೇ ಕೈ ಮುಗಿದು ಒಬ್ರನ್ನ ಬಪ್ಪ ಪ್ಲೀಸ್ ಮರ್ಯಾದೆ ಹೋಗುತ್ತೆ, ಫಸ್ಟನ್ನ ಹಾಳು ಮಾಡಬೇಡಿ ಅಂತ ಕರ್ಕೊಂಬಂದಿದ್ದು. ಇವತ್ತು it is 12,000 ಜನ ರೈತರಿದ್ದಾರೆ. ಭತ್ತ ಬೆಳಿ, ಭತ್ತ ಬೆಳೆ, ಏನಕ್ಕೆ ಭತ್ತ ಬೆಳೆಸ್ತಾರೆ?
ಹ್ಮ್
ಅಕ್ಕಿ ಬೆಳಿತೀರ, ಒಂದು 40% ನೀವು ತಗೊಳ್ತೀರ, ಮಿಕ್ಕಿದ ಹೋಟ್ಲಿಗೆ ಹೋಗುತ್ತೆ.
ಹ್ಮ್
ಅಲ್ಲಿ 18% GST ಇರುತ್ತೆ ಪಲಾವ್ ಮೇಲೆ, ಬಿರಿಯಾನಿ ಮೇಲೆ ಎಲ್ಲ.
ಹ್ಮ್
ಭತ್ತ ಬೆಳೆದ್ರೆ ಸರ್ಕಾರಕ್ಕೆ ರೈತನಿಗೆ ಆದಾಯ 15,000, 4 ತಿಂಗಳ ಆದಾಯ.
ಹ್ಮ್
ಸರ್ಕಾರಕ್ಕೆ ಆದಾಯ ಒಂದು ಎಕರೆ ಭತ್ತದಲ್ಲಿ ಕನಿಷ್ಠ ಪಕ್ಷ 1ರಿಂದ 1.25 ಲಕ್ಷ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಒಂದು ಕಂಪ್ನಿ ಕಟ್ಟೋದು ಅಷ್ಟು ಹರಸಾಹಸ ಸರ್. ಎಷ್ಟು ವರ್ಷ ಅದನ್ನ ಕಷ್ಟಪಟ್ಟು ಕಟ್ಟಿದ್ರಿ ನೀವು?
ಅಲ್ಲ, ಕಟ್ಟಿದ್ವಿ ಸರಿ, ಆಯ್ತು. ಇವಾಗ ಅದರಿಂದ ಕಂಪ್ನಿ ನಾವು ಇರಲಿ ಇಲ್ದೆಲ್ಲ ಅದ್ರ ಪಾಡೋದು ನಡೆಯುತ್ತೆ.
ಹಾ,
ನಮ್ಮ ಅವಶ್ಯಕತೆ ಇಲ್ವಲ್ಲ, ಇಲ್ಲಿ ಅವಶ್ಯಕತೆ ಇಲ್ಲಿದೆ ಅಲ್ವಾ. ಇಲ್ಲೆಲ್ಲ ಎಲ್ಲ ತಪ್ಪು ತಪ್ಪು ಮಾಡ್ತಾ ಇದಾರಲ್ಲ, ಇದು
ಬಟ್ ಒಬ್ಬ ಮನುಷ್ಯನಿಗೆ ಏನ
ಸಾಕಲ್ಲ ನಮಗೆ. ಇನ್ನೇನು ಇವಾಗ ನಿಮ್ಗೆ ಇವತ್ತು ನಾನು ನಿಮಗೆ ಅಕೌಂಟ್ಗೆ 5 ಕೋಟಿ ಹಾಕ್ತೀನಪ್ಪ, ಮನೆಗೆ ಹೋಗ್ಬಿಟ್ಟು ಏನು ತಿಂತೀರಾ?
ಅನ್ನ.
ಮತ್ತೆ ಬೇರೆ ತಿಂತೀರಾ ಅಂದರೆ ಹೇಳಿ, ಏನು ಮಾಡ್ತೀರಾ? ಸಾಕಲ್ವಾ? ಇದೆಯಲ್ವಾ, ಮನೆ ಇದೆ, ಇದಿದೆ, ಇನ್ನು ಸಾಯೋರ್ಗೆ ಊಟಕ್ಕಂತೂ ಮೋಸ ಇಲ್ಲ. ಇನ್ನೇನಕ್ಕೆ
ಬಟ್ ಏನಾದರೂ ನಿರ್ಣಯ ತಗೋಬೇಕಾದಾಗ ಫ್ಯಾಮಿಲಿ ಬರುತ್ತೆ, ಅಡ್ವೈಸ್ ಕೊಡ್ತಾರೆ ಅಥವಾ ತಗೋಬೇಕಾಗತ್ತೆ.
ಫ್ಯಾಮಿಲಿ ಬರುತ್ತೆ. ಅವರು ಸಹ ತುಂಬ ನನ್ನ ಮೊದಲು ಮದುವೆ ಆದಾಗಿಂದನೂ, ನನ್ನ ಮದುವೆಕ್ಕಿಂತ ಮುಂಚೆನೂ ನಂಗೆ ಸಪೋರ್ಟಿವ್. ನಾನೇನು ಮಾಡಿ ನಾನೆಲ್ಲ ಸ್ವಲ್ಪ ರಿವರ್ಸ್ ಕೇಸೆ, ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಲ್ಲ, ಇದಕ್ಕೂ ಸಪೋರ್ಟ್ ಮಾಡಿದ್ರು. ಆಯ್ತು ಹೋಗೋಣ ಹೋಗೋಣ ಬಾ, ಏನಾರ ಮಾಡೋಣ ಅಲ್ಲಿ ಅಂತ. ಆಯಿತು ನಾನು ಅಂತ ವಾಪಸ್ ಬಂದ್ವಿ. ನಾನು ನನ್ನ ಮಗಳು ಸ್ಕೂಲ್ಗೆ ಹೋಗ್ಬೇಕಾಯ್ತು. ಸ್ಟಾರ್ಟ್ ಆಗಿ ಆಗ್ತಿತ್ತು, ಒಂದು ವಾರ ಇತ್ತು. ಎಲ್ಲ ಸ್ಕೂಲ್ಗೆ ಏನೇನು ಬೇಕೆಲ್ಲ ರೆಡಿ ಮಾಡಿದ್ವಿ. We came back, ಬಂದ್ವಿ.
ಶಿವನೇ, ಅದ್ಭುತ ಅಧ್ಯಾಯ. ಹಾ, ಅಲ್ಲ, ಒಂದು ಕಾಮನ್ ಏನ್ ಬರುತ್ತೆ ಸರ್, ಏನೋ ಆಗ್ಲಿ, ತೀರಾ ಕಾಮನ್ ಮ್ಯಾನ್ಗಳು ನಾವೆಲ್ಲ, ನಮ್ಮ ಕನಸುಗಳು ಅಷ್ಟೇ ಇರುತ್ತೆ. ಅವರು ಒಂದಿಷ್ಟು ಹಣ ಮಾಡಿದ್ರೆ ಖುಷಿ ಪಡುವಂಥವ್ರು, ಒಂದಿಷ್ಟು ಏನೋ ನಮ್ಗೆ ಇರ್ತಾವಲ್ಲ ಸೈಟು, ಮನೆ, ಕಾರು, ಮಕ್ಕಳ ಮದುವೆ, ಬ್ಯಾಂಕ್ ಬ್ಯಾಲೆನ್ಸು ಒಂಚೂರು ಇದ್ಕೊಂಡು ಹಾಗೆ ಹಿಂಗೆ ನಡೀತಾ ಇರೋದು. ಅದನ್ನ ಮಾಡೋದಕ್ಕೆ ಹರಸಾಹಸ ಪಡ್ತೀವಿ ಎಲ್ಲ, ಅದಕ್ಕೋಸ್ಕರ ಕಷ್ಟಪಟ್ರಿ, ಎಲ್ಲ ಇತ್ತು, ಎಲ್ಲವೂ ಇತ್ತು.
ಅಲ್ಲ ಆಯ್ತಲ್ಲ, 26 ವರ್ಷಕ್ಕೆ ಕಂಪ್ನಿ ಶುರು ಮಾಡಿದೆ ನಾನು.
ಹ್ಞೂ
26 ವರ್ಷಕ್ಕೆ, 36 ವರ್ಷಕ್ಕೆ ಬಂದೆ. 10 ವರ್ಷದಲ್ಲಿ ಮಾಡಿದ್ನಲ್ಲ ಎಲ್ಲ, ಮನೆ ಮಾಡಿದೆ, ಕಾರ್ ತೊಗೊಂಡೆ, ಮಗಳು ಸ್ಕೂಲು ಎಲ್ಲ ಆಯ್ತಲ್ಲ. ಇನ್ನೇನು ಬೇಕು? ತೋಟನೂ ತೊಗೊಂಡಿದ್ದೆ, ಈ ಜಮೀನು, ಇನ್ನೇನು ಬೇಕು? ಇನ್ನೇನು ಮಾಡ್ತೀರಾ? ಇನ್ನೊಂದು ಮನೆ ತೊಗೊಳೋದ್ರ ಬಾಡಿಗೆ ತೊಗೊಳ್ತೀರಾ? ಇನ್ನು ಮತ್ತೆ ಇನ್ನೊಂದು ಮನೆ, ಇನ್ನೊಂದು ಮನೆ, ಇನ್ನೊಂದು ಮನೆ, ಸೇಫ್ಟಿ ಮಾಡ್ಕೊಳಕ ಇನ್ನೊಂದು ಕಾರು, ಇನ್ನೊಂದು ಕಾರು, ಎಷ್ಟು ಮಾಡ್ತೀರಾ? ನೆವರ್ ಎಂಡಿಂಗ್ ಅಲ್ಲ, ನೆವರ್ ಎಂಡಿಂಗ್ ಅಲ್ವಾ?
ಹ್ಞೂ
ಈಗ
ಅಪ್ಪ ಅಮ್ಮನ ಸಪೋರ್ಟ್ ಹೇಗಿತ್ತು ಸರ್ ಇದಕ್ಕೆ? ನೀವು
ಅವ್ರು <laughs> ನಾನು ಏನು ಮಾಡಿದ್ರು ಜೈ ಅವ್ರು ಪಾಪ.
ಹಾಂ ಅಲ್ಲ, ಮಗ ಚೆನ್ನಾಗಿ ಓದ್ಲಿ, ಓದಿಸಿರ್ತಾರೆ, ಎಲ್ಲರ ಕೆಲಸ ಸಿಕ್ಕರೆ ಹೋಗ್ಬಿಡಪ್ಪ ಆರಾಮಾಗಿ.
ಇವಾಗಲ್ಲ, ಚಿಕ್ಕ ವಯಸ್ಸಿಂದ ಯಾವತ್ತೂ ಅದೇ ಆಲ್ವೇಸ್ ಸಪೋರ್ಟೆಡ್. ಫ್ಯಾಮಿಲಿಯವರೆಲ್ಲ ಏನೇ ಮಾಡಿದ್ರು, ನಾನು ಒಂದು ದೊಡ್ಡ ಕಂಪ್ನಿಲಿ ಕೆಲಸ ಬಿಟ್ಟಿದ್ದು, ದೊಡ್ಡದು ದೊಡ್ಡದು. ಆವಾಗಲೇ ನಾನು ಸ್ಟಾರ್ಟ್ ಮಾಡ್ತೀನಿ ಅಂದಾಗಲೇ ಏನೂ ಅನ್ನಲಿಲ್ಲ, ಯಾರೂ ಅನ್ನಲಿಲ್ಲ, ನನ್ನ ಹೆಂಡ್ತಿನೂ ಅನ್ನಲಿಲ್ಲ.
ಅವಾಗಲೇ ಒಳ್ಳೆ ಸಂಬಳ ಇತ್ತು.
ನಾನು ಆಗಲೇ ನನ್ಗೆ ಕೆಲಸ ಬಿಟ್ಟಾಗ 2004ರಲ್ಲೇ 1.5 ಲಕ್ಷ ಸಂಬಳ ಬರ್ತದೆ ತಿಂಗಳಿಗೆ.
ಎಷ್ಟು ಏಜ್ ಯಾವಾಗ ನಿಮ್ಗೆ?
ನನಗೆ 25 ವರ್ಷ, 25-26 ವರ್ಷ ಆಗಲೇ. ಮಧ್ಯ ಮಧ್ಯೆ ಫಾರಿನ್ ಟ್ರಿಪ್ಸ್, ಅಲ್ಲೂ ದುಡ್ಡು ಬರೋದಲ್ಲ, ಆವಾಗಲೇ ಬರ್ತಿತ್ತು. ನಾನು ಕಂಪ್ನಿ ಸ್ಟಾರ್ಟ್ ಮಾಡಿದಾಗ ಕಾರ್ ಇತ್ತು, ಮಗಳು ಸ್ಕೂಲು ಇತ್ತು. ಆ ಕಂಪ್ನಿ ಸ್ಟಾರ್ಟ್ ಮಾಡಿದಾಗ 9 ತಿಂಗಳು ದುಡ್ಡೇ ಇಲ್ಲ, ಇನ್ಕಮೇ ಇಲ್ಲ. EMI ಇತ್ತು ಮನೆದು, ಇನ್ಕಮೇ ಇಲ್ಲ.
ಹಾಂ,
ಆಗ 9 ತಿಂಗಳು ಇಲ್ಲಿ ಇನ್ಕಮ್ ಇಲ್ಲ.
ಅಲ್ಲ, ನೀವು ಬರೋ ಮುಂದೆ ಕಂಪನಿ 100 ಕೋಟಿ ವ್ಯಾಲ್ಯೂ ಇತ್ತಲ್ಲ, ಅದು ಏನಾಯ್ತು?
ಕಂಪ್ನಿ ನನ್ನ ಪಾರ್ಟ್ನರ್ಸ್ ರನ್ ಮಾಡ್ತಿದ್ರು.
ಹಾಂ, ಅಲ್ಲಿಂದ ದುಡ್ಡು ಬರ್ತಾ ಇರ್ಲಿಲ್ವಾ ನಿಮಗೆ?
ಇಲ್ಲ ಅಂತ ನನ್ನ ಕೆಲಸ ಮಾಡ್ತಾ ಇರಲಿಲ್ಲ, ಏನೋ ತೊಗೊಳ್ತಾ ಇರಲಿಲ್ಲ ನನ್ನ ಕೆಲಸ.
ಬಟ್ ಮೂಲ ಬಂಡವಾಳ ನಿಮ್ಮದು ಇತ್ತಲ್ಲ, ನೀವು ಷೇರ್ದಾರ ಆಗಿದ್ರಿ ಅಂತ.
ಕಂಪ್ನಿ ಸೇಲ್ ಮಾಡಿದ್ರೆ ಏನಾರು ಇದು ಎಕ್ಸಿಟ್ ತೊಗೊಂಡ್ರೆ ಆವಾಗ ದುಡ್ಡು ಬರ್ತಾಯಿತ್ತು ಅಷ್ಟೇ.
ಹಾಂ ಹಾಂ
ಆವಾಗ ಇನ್ನೂ ನಡೀತಾ ಇತ್ತು ಕಂಪ್ನಿ.
ಹಾಂ
ನಾನಲ್ಲಿ ಕೆಲಸ ಮಾಡಿದ್ರೆ ತಾನೇ ಸಂಬಳ ಬರೋದು, ಮಾಡ್ತಾ ಇರಲಿಲ್ಲಲ್ಲ, ಅದ್ರ ಬಾಡಿಗೆದಿತ್ತು. ಆಮೇಲೆ ನಾವು 9 ತಿಂಗಳು ಕೆಲಸ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಕೆಲಸನೂ ಸಂಬಳನೂ ಇಲ್ವಲ್ಲ. ಫಸ್ಟು 2004 ಇದರಲ್ಲಿ ಹೇಳ್ತಾ ಇರೋದು. ಆವಾಗಲೇ ನನಗೆ 9 ತಿಂಗಳು ಆವಾಗಲೇ ಸಪೋರ್ಟ್ ಮಾಡಿದ್ದಾರೆ. ಏನು ಮನೆಗೆ ದುಡ್ಡು ತರದು, EMI ಕಟ್ತಿದ್ದೆ, ದುಡ್ಡು ಇರಲಿಲ್ಲ, ಸಾಲ ಮಾಡ್ಕೊಂಡು ಮಾಡಿದ್ದು. ಆ ಇದರಲ್ಲೇ ಪಾಪ ಬೇರೆಯವ್ರ ಮನೇಲಿ ಬಿಡ್ತಾರಾ, ಕೆಲಸ ಬಿಡ್ತೀನಿ ಅಂದರೆ ಸಾಕು, ಎಷ್ಟೆಷ್ಟು ಇದು ಮಾಡ್ತಾರೆ. ಇಲ್ಲಿ ನಮಗೆ ಸಪೋರ್ಟ್ ಮಾಡಿದ್ರು,
ಓಕೆ, ಒಂದು
ಅದರಲ್ಲಿ ಲಕ್ಕಿದೆ ಬಿಡಿ ನಮಗೆ.
ಹ್ಞೂ ಹ್ಞೂ ಆಮೇಲೆ ಬರ್ತೀರಿ, ಬಂದ ಮೇಲೆ ನಿಮಗೆ ಒಂದು ಆಗತ್ತೆ, ಯಾಕೆ ಮಂಡ್ಯ ಹುಡುಗರು ಹಿಂಗೆ ಓಡಾಡ್ತಿದ್ದಾರೆ, ಆತ್ಮಹತ್ಯೆಗಳು ಯಾಕೆ ಆಗ್ತಿದೆ, ಏನೋ ಮಾಡ್ಬೇಕಂತ ವಿಚಾರ ಬಂತು ಅಂತ ಹೇಳ್ತೀರಿ.
ಸೊ ನಾನು ಹುಟ್ಟಿದ್ದು ಹಾಸ್ಪಿಟ್ಲಲ್ಲಲ್ವ, ಮಂಡ್ಯ ಹಾಸ್ಪಿಟ್ಲಲ್ಲಿ, ಜನರಲ್ ಹಾಸ್ಪಿಟ್ಲು.
ಹ್ಞೂ
ಅದೊಂದೇ ನನಗೆ ಸಖತ್ ಲೆಸನ್ ಕಳಿಸ್ಬಿಡ್ತು. ವಾಪಸ್ ಬಂದಾಗ
ಹ್ಞೂ
ಅದೇ ಹಾಸ್ಪಿಟ್ಲ್ ಮುಂದೆ ಹೋದೆ. ಏನು ನೋಡಿದ್ರೆ, ನಾನು ಹುಟ್ಟಿದಾಗ 16 ಬೆಡ್ ಇದ್ದಿದ್ದು ಹಾಸ್ಪಿಟ್ಲು. ಇವತ್ತು ಅವತ್ತು 2014ರಲ್ಲಿ ಅದು 750 ಬೆಡ್ ಆಗಿದೆ. ಒಂದೇ ಒಂದು ಮೆಡಿಕಲ್ ಶಾಪ್ ಇದ್ದಿದ್ದು 40-42 ಮೆಡಿಕಲ್ ಶಾಪ್ ಆಗಿದ್ವು. ಎಣ್ಸ್ಕೊಂಡು ಹೋದೆ ಒಂದೇ ರೋಡಲ್ಲಿ, ಹಾಸ್ಪಿಟ್ಲ್ ಪಕ್ಕದಲ್ಲಿ.
ಹ್ಞೂ
ನನಗೆ ಅದೇ ನಂಗೆ ಬಿಗ್ಗೆಸ್ಟ್ ಲೆಸನ್ ಕಲಿಸಿದ್ದು.
Mandya population ನಾನು ಹುಟ್ಟಿದಾಗ 5 ಲಕ್ಷ ಇದ್ದಿದ್ದು, ನಾನು ಬಂದಾಗ 20 ಲಕ್ಷ ಆಯಿತು.
ಹ್ಮ್
4 ಪಟ್ಟು ಜಾಸ್ತಿ ಆಗಬೇಕು. ಬಟ್ ಇದು 750 ಆಗಿದೆ. ಒಂದಿದ್ದ ಮೆಡಿಕಲ್ ಶಾಪ್ 42 ಆಗಿದೆ. ಅಂದರೆ ಹೆಲ್ತ್ ಹಾಳಾಗಿದೆ ಅಂತ ಅರ್ಥ ಆಯಿತು. ನಮ್ಮ ದೊಡ್ಡಮ್ಮಂದಿರು, ಮಾವಂದಿರು ಎಲ್ಲ ತೀರೋಗಿದ್ದಾರೆ. ನಮ್ಮ ದೊಡ್ಡಪ್ಪಂದಿರು ಎಲ್ಲ ಸರಾಸರಿ ಆವ್ರೇಜ್ ಏಜ್ 60 ತೀರೋಗಿರೋದು, 60, 62.
ಹ್ಮ್
ನಮ್ಮ ತಾತಂದಿರು ಸರಾಸರಿ ಏಜು 90.
ಹ್ಮ್
ಒಂದು ಜನ್ರೇಷನ್ 30 ಕಮ್ಮಿ ಆಯಿತು. ನಮ್ಮ ಅವ್ರ ಮಕ್ಕಳು, ನಮ್ಮ ತಾತಂದಿರ ಮಕ್ಕಳು ಎಲ್ಲ ವ್ಯವಸಾಯ ಮಾಡ್ತಾಯಿದಾರೆಲ್ಲ ಬಡವರಾಗ್ಬಿಟ್ರು, ಎಲ್ಲ ಬಡವರಾಗ್ಬಿಟ್ಟಿದ್ದಾರೆ. ಸೊ ಅವಾಗ ಒಂದು ಆರೋಗ್ಯ ಹೋಯ್ತು, ಐಶ್ವರ್ಯ ಹೋಯ್ತು. ನಮ್ಮ ಕೃಷಿ, ನಮ್ಮ ಪೂರ್ವಿಕರು ಮಾಡಿದ ಕೃಷಿನ ಬಿಟ್ಟಿದ್ದು, ಸಸ್ಟೈನಬಿಲಿಟಿ ಹೋಯ್ತು, ಬಡವರಾಗಿದ್ದಾರೆ. ವಾಪಸ್ ಅದನ್ನು ತೊಗೊಂಬರ್ಬೇಕು. ನಮ್ಮ ಪೂರ್ವಿಕರು ಮಾಡ್ತಾ ಇದ್ದಂಥ ಕೃಷಿ ವಾಪಸ್ ತರ್ಬೇಕು ನಾವು. ಆವಾಗಲೇ ಆ ಸಿರಿವಂತಿಕೆ ಬರೋದು, ಆವಾಗಲೇ ಆರೋಗ್ಯ ಬರೋದು ಅಂದ್ಬಿಟ್ಟು ಇದನ್ನು ಸಾವಯವ ಕೃಷಿ ಕಡೆ ನನ್ನ ಗಮನ ಹೋಯಿತು.
ಡಿಸೈಡ್ ಮಾಡಿದಷ್ಟು ಸುಲಭ ಇತ್ತ ಅಂತ?
ಆರ್ಗಾನಿಕ್ ಅಂತ ನಾನು ನೋಡ್ತಿದ್ದೆ, US ಇದ್ದಾಗ ನೋಡ್ತಿದ್ದೆ, ಬಟ್ ಗಮನ ಯಾವತ್ತೂ ಕೊಟ್ಟಿರಲಿಲ್ಲ. ನಂಗೆ ಏನು ಅಂತಲೂ ಗೊತ್ತಿರಲಿಲ್ಲ. ಸುಭಾಷ್ ಪಾಳೇಕರ್ ಅವರು ಎಲ್ಲ ನಡೀತಿತ್ತು. ನಮ್ಮ ಮಂಡ್ಯದಲ್ಲೂ ಸುಮಾರು ಜನ ಒಂದು ಬೆಳವಣಿಗೆ ರೈತರು ಸುಭಾಷ್ ಪಾಳೇಕರ್ನ ಫಾಲೋ ಮಾಡ್ತಾಯಿದ್ರು ಮಂಡ್ಯದಲ್ಲೂ. ಮಂಡ್ಯದಲ್ಲೂ ತುಂಬ ಒಂದು ಸಣ್ಣದಾಗೆ ಇದಾಗ್ತದಲ್ಲ, ಸೊ ಅವ್ರ ಹತ್ರ ಎಲ್ಲ ಹೋಗಿ ಮಾತಾಡಿಕೊಂಡು ಒಂದು ಕೋಆಪ್ರೇಟಿವ್ ಸೊಸೈಟಿ ಥರ ಶುರು ಮಾಡಿದ್ವಿ. ಕೋಆಪ್ರೇಟಿವ್ ಸೊಸೈಟಿ ಶುರು ಮಾಡಿದ್ವಿ. ನಾನು ಬಂದು ತೋಟದಲ್ಲಿ ಇಲ್ಲಿ ಸಣ್ಣ ಮನೆ ಕಟ್ಟಿಸಿ, ಬೇಲಿ ಹಾಕ್ಸಿ, ನಾನು ಮಾಡ್ಬೇಕು ತಾನೆ. ನಾನು ಮಾಡಲಿಲ್ಲ ಅಂದ್ರೆ ನಾನೇನು, ನೀವು ಲಾರಿ ಓನರ್ ಆಗಬೇಕು ಅಂದರೆ ಲಾರಿ ಕಲ್ತಿದ್ರೆ ತಾನೇ ಸಕ್ಸಸ್ಫುಲ್ ಓನರ್ ಆಗೋಕ್ಕಾಗೋದು.
ಹ್ಮ್ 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 ಹ್ಮ್
ಇದು ನಾನು ಕೃಷಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಹಂಗೆ ಹಂಗೆ ಮಂಡ್ಯನ ಒಂದು ಅನಿಸ್ತು, ಮಂಡ್ಯ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು, ಸಾವಯವ ಮಾರುಕಟ್ಟೆ ಕೊಡಬೇಕು ಅಂತ. ಆಗ ಆರ್ಗ್ಯಾನಿಕ್ ಮಂಡ್ಯ ಅಂತ ಹೆಸರು ತಲೆಗೆ ಬಂತು. ಆರ್ಗ್ಯಾನಿಕ್ ಮಂಡ್ಯ ಅಂತ ಇಡೋಣ ಹೆಸರು ಅಂತ. ಎರಡು ಹೆಸರು ಇಡೋಕ್ಕೆ ಎರಡು ಕಾರಣ ಇದೆ. ಒಂದು, ಮಂಡ್ಯ ಹೆಸರು ಗೊತ್ತಲ್ಲ ನಿಮಗೆ, ಸಕ್ಕರೆ ನಾಡು, ಸಕ್ಕರೆ ನಾಡು, ಶುಗರ್ ಸಿಟಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಮಂಡ್ಯದಲ್ಲಿ 50%ಕ್ಕೂ ಮೇಲೆ ಜನಕ್ಕೆ ಶುಗರ್ ಇದೆ. ಆ ಕೆಟ್ಟ ಪದ ಹೋಗ್ಬೇಕು.
<laughs> ಹಾ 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 ಸಕ್ಕರೆ ನಾಡಿಗೆ ಸಕ್ಕರೆ ಕಾಯಿಲೆ.
ಸಕ್ಕರೆ ಕಾಯಿಲೆ, ಸಕ್ಕರೆ ನಾಡಿಗೆ ಸಕ್ಕರೆ ಕಾಯಿಲೆ. ಸೊ ಆ ಪದ ಕೆಟ್ಟ ಪದ ಹೋಗ್ಬೇಕು, ಒಳ್ಳೆ ಪದ ಅಸೋಸಿಯೇಟ್ ಆಗಬೇಕು.
ಹಾ ಹಾ
ಮಂಡ್ಯ ಅಂದರೆ ಒಂದು ಕಾಲದಲ್ಲಿ ಇಂಡಿಯಾದಲ್ಲೇ one of the richest district Mandya. ಇವತ್ತು one of the poorest district. ಆ ಒಂದು ಒಳ್ಳೆ ಹೆಸರಿಂದ ಮಂಡ್ಯಗೂ ಒಂದು ಪ್ರಾಸ್ಪರಿಟಿ ಬರಲಿ ಅಂತ ಆ ಹೆಸರಿಟ್ಟಿದ್ದು. ಆಮೇಲೆ ಇನ್ನೊಂದು ರೀಸನ್ ಏನು ಆರ್ಗ್ಯಾನಿಕ್ ಮಂಡ್ಯ ಅಂತ ಹೆಸರಿಡೋಕ್ಕೆ ಅಂದರೆ, ಇವತ್ತು ಒಂದು ಹಬ್ಬ ಮಾಡಬೇಕು ಇದನ್ನು ಅಂತ.
ಹ್ಞೂ
ಈಗ ನೀವು ಮೋಟ್ರ್ ತೊಗೋಬೇಕು ಅಂದರೆ ಕೊಯಮತ್ತೂರ್ಗೆ ಹೋಗ್ತೀರಾ ಅಲ್ವಾ? ಯಾಕೆ ಅಲ್ಲಿ ಅವೈಲಬಿಲಿಟಿ ಇದೆ, ಒಳ್ಳೇದು ಸಿಗುತ್ತೆ, ಕಮ್ಮಿಗೆ ಸಿಗುತ್ತೆ ಅಂತ. ಹಾಗೆ ಮುಂದಕ್ಕೆ ಇನ್ನು 10 ವರ್ಷಕ್ಕೆ ಆರ್ಗ್ಯಾನಿಕ್ ಅಂದರೆ ಮಂಡ್ಯ ಅಂತ ಸೇರಿಸ್ತಾರೆ ಆಟೋಮೆಟಿಕ್ಕಾಗಿ. ಒಂದು ದೊಡ್ಡ ಬ್ರ್ಯಾಂಡ್ ಆಗಿದೆ. ಸೊ ಮಂಡ್ಯಗೆ ಹೋದ್ರೆ ಆರ್ಗ್ಯಾನಿಕ್ ಸಿಗುತ್ತೆ ಅಂತ ಒಂದು ಯಾವಾಗ ಡಿಮ್ಯಾಂಡ್ ಮಂಡ್ಯದೊಳಗೆ ಉಳ್ಕೊಂಡು ಬರುತ್ತೋ ಆಗ ಇಲ್ಲಿ ರೈತರು ಕೂಡ ಬೆಳೆಯೋಕ್ಕೆ ಶುರು ಮಾಡ್ತಾರೆ. ಪಕ್ಕದವನು ಬೆಕ್ಕದವನು ಪಕ್ಕದವನು. ಇದು ಬೀಜ, ಆತ 8-9 ವರ್ಷದಿಂದ ಹಾಕಿರೋ ಬೀಜ ಈಗ ಒಂದು ಸಸಿ ಆಗಿದೆ. ಇನ್ನು 10-20 ವರ್ಷ ಹೋದರೆ ಮಂಡ್ಯ will be ಇಂಡಿಯಾಗೆ ಆರ್ಗ್ಯಾನಿಕ್ ಹಬ್ ಆಫ್ ಇಂಡಿಯಾ ಆಗುತ್ತೆ.
ಹ್ಞೂ ಬಟ್ ನಾನು ಮಾತಾಡಿಸ್ತಾ ಇದ್ದೆ ಜನಗಳ ಹತ್ರ, ಮಂಡ್ಯ ಆರ್ಗ್ಯಾನಿಕ್ ಅದು ಸುಮ್ಮನೆ ಆಗಲಿಲ್ಲ. ಮೊದಲು ನೀವು ಬೀದಿ ನಾಟಕಗಳಿಂದ ಶುರು ಮಾಡ್ತೀರಿ.
ಹೌದು, ಫಸ್ಟು ನಾನು ಇಲ್ಲಿ ಏನು ಗೊತ್ತಾ, ನಾವು ಅಮೇರಿಕಾಯಿಂದ ಬಂದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಅಲ್ಲಿ ಕಲ್ಚರ್ ಇಲ್ಲ ಅಲ್ಲ, ಇಲ್ಲಿ ಕಲ್ಚರ್ ಏನು, ಹೆಂಗೆ ಕಮ್ಯುನಿಕೇಷನ್ ಮಾಡ್ತಾರೆ ಜನ ಹಳ್ಳಿಯಲ್ಲಿ, ಆ ಥರ ಒಂದು ದಾರಿ ಇಟ್ಕೊಂಡ್ವಿ.
ಹ್ಞೂ ಹ್ಞೂ
ಫಸ್ಟು ಒಂದು ಹಳ್ಳಿಗೆ ಹೋಗೋದು, ಬೀದಿ ನಾಟಕ ಮಾಡಿಸೋದು, ಏನು ಸಾವಯವ ಕೃಷಿ ಬಗ್ಗೆ, ಹೆಂಗೆ ನಮ್ಮ ಪೂರ್ವಿಕರು ಚೆನ್ನಾಗಿದ್ರು, ಹೆಂಗೆ ನಮ್ಮ ಅಜ್ಜಿ ಹತ್ರ ಕಾಸನ್ ಸರ ಇತ್ತು, ಡಾಬಿತ್ತು, ವಂಕಿ ಇತ್ತು, ಬೈತಲೆ ಬೊಟ್ಟಿತ್ತು, ಅದನ್ನು ನಾಟಕದ ರೂಪ ಹೇಳೋದು. ಎಲ್ಲ ಸೇರಿ ನಾಟಕ ನೋಡೋಕೆ ಸೇರೋರು, ಸಕ್ಕ ಜನ ಸೇರೋರು. ಅವನ್ನ ನಾಟಕದಲ್ಲಿ ಅನೌನ್ಸ್ ಮಾಡ್ತಾಯಿದ್ವಿ, ಹಿಂಗೆ ಉಚಿತವಾಗಿ ಸಾವಯವ ಕೃಷಿ ಮಾಡ್ತೀವಿ, ತರಬೇತಿ ಇದೆ ಬನ್ನಿ ಅಂತ.
ಹ್ಞೂ
ಅದಕ್ಕೊಂದು ಅಷ್ಟು ಜನ ಬರೋರು. ಆ ಥರ ಎಲ್ಲ ಊರಲ್ಲಿ ಮಾಡೋದು, ವಾರಕ್ಕೊಂದ್ಸತಿ ಟ್ರೈನಿಂಗ್ ಮಾಡೋದು, ಊರೂರಿಗೆ ಹೋಗೋದು, ಅಲ್ಲಿ ಇದು ಮಾಡೋದು. ಸೊ ಟ್ರೈನಿಂಗಲ್ಲಿ ಫಸ್ಟ್ ಟ್ರೈನಿಂಗ್ ಮಾಡಿದಾಗ ತರಬೇತಿ ಕರೆಯಾಗ ಒಬ್ಬನೂ ಬರಲಿಲ್ಲ. ಕಷ್ಟ, ನಾನೇ ಕೈ ಮುಗಿದು ಒಬ್ರನ್ನ ಬಪ್ಪ ಪ್ಲೀಸ್ ಮರ್ಯಾದೆ ಹೋಗುತ್ತೆ, ಫಸ್ಟನ್ನ ಹಾಳು ಮಾಡಬೇಡಿ ಅಂತ ಕರ್ಕೊಂಬಂದಿದ್ದು. ಇವತ್ತು it is 12,000 ಜನ ರೈತರಿದ್ದಾರೆ ಟ್ರೈನ್ ಮಾಡಿರೋದು.
ಬಟ್ ಅನುಮಾನದಿಂದ ನೋಡೋರು ಅಂದರೆ ನೀವು ಓದ್ಕೊಂಡಿದ್ರಿ, ವಿದೇಶದಿಂದ ಬಂದಿದ್ರಿ ಅಂತ ಹೆಸರಿತ್ತು. ಎಲ್ಲೋ ಜನಗಳಿಗೆ ಇವ್ರು ದುಡ್ಡು ಮಾಡಕ್ ಬಂದಾರೆ ಅಥವಾ ಏನೋ ತಲೆಯಲ್ಲಿ ತುಂಬ್ತಾ ಇದ್ದಾರೆ, ಏನೋ ನಡೀತಾ ಇದೆ ಅಂತ ಗುಮಾನಿ ಇರೋದು ಅವ್ರಿಗೆ ಆ ಥರದ್ದು.
ಈ ಥರ ಎಲ್ಲ ಈಗ ಒಳ್ಳೇದಿದ್ಮೇಲೆ ಕೆಟ್ಟದ್ದು ಇರಲೇಬೇಕಲ್ಲ.
ಹಾಂ.
ಈ ಥರ ಅವ್ರ ಪಾಪ ಅವ್ರಿಗೆ ನಾವು ಈ ಬೇಸಿಕ್ ಗೊತ್ತಿರಲ್ಲ, ನಾಲೆಜ್ ಇರಲ್ಲ, ಪಾಪ ಅವ್ರ ಅಸಂಪ್ಷನಲ್ಲಿ ಮಾತಾಡ್ತಾರೆ. ಅದು ಪರವಾಗಿಲ್ಲ, ಅದು ಇದ್ದೇ ಇರುತ್ತೆ, ಅದ್ರಲ್ಲಿ ಏನು ಮಾಡೋಕ್ಕಾಗತ್ತೆ? ನಾವು ದುಡ್ಡು ಮಾಡ್ಬೇಕಂದ್ರೆ ಇಲ್ಲಿ ಯಾಕೆ ಬರಬೇಕು, ಅಮೆರಿಕಾಗಿಂತ ಜಾಗ ಬೇಕು. ಇವತ್ತು ಅಲ್ಲಿದ್ದರೆ ಆಲ್ಮೋಸ್ಟ್ ಒಂದು 2 ಮಿಲಿಯನ್ ಇಲ್ಲ ಯಾರು ಗೊತ್ತು 50 ಮಿಲಿಯನ್ 60 ಮಿಲಿಯನ್ ಡಾಲರ್ಸ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಮಾಡೋಕ್ಕಾಗತ್ತ ಅಷ್ಟು? ಅಷ್ಟು ಅಲ್ಲಿ ಏನು ಮಾಡ್ತೀವೋ ಅಷ್ಟು ದುಡ್ಡು ಇಲ್ಲಿ ಮಾಡೋಕ್ಕಾಗತ್ತಾ? ಚಾನ್ಸೇ ಇಲ್ಲ ಅಲ್ಲ, ತುಂಬ ಕಷ್ಟ ಇಂಡಿಯಾದಲ್ಲಿ ಮಾಡೋಕ್ಕಾಗಲ್ಲ.
ಬಟ್ ಇಲ್ಲಿ ಕೂಡ ಜನ ಆರ್ಗನೈಸ್ ಇಲ್ಲ, ಇವರಿಗೆ ಸಾವಯವ ಬಗ್ಗೆ ಗೊತ್ತಿಲ್ಲ, ಅದು ದೊಡ್ಡ ಮಾರ್ಕೆಟ್ ಇದೆ, ನನಗೆ ಗೊತ್ತಿದೆ, ಇದನ್ನ ಬಳಸ್ಕೊಂಡು ನಾನು ಇದನ್ನು ಕಟ್ಟೋಣ ಅನ್ನೋದಿತ್ತ ಅಥವಾ ಉದ್ದೇಶ ಬೇರೆ ಇತ್ತ?
ಮತ್ತೆ ಯಾಕೆ ಮಾಡಲಿಲ್ವಂತವರು?
ನಂಗೆ ನಾನು ಮಾಡಿದಾಗ ಅದು ಏನು ಯೋಚನೆ ಮಾಡಿರಲಿಲ್ಲ. ನಾನು ಕಂಪ್ನಿ ಮಾಡ್ತೀನಿ ಅಂತಲೇ ಯೋಚನೆ ಮಾಡಿರಲಿಲ್ಲ.
ಹ್ಮ್
ಬ್ರ್ಯಾಂಡ್ ಮಾಡ್ತೀನಿ, ನಂಗೆ ಬ್ರ್ಯಾಂಡ್ ಬಿಲ್ಡ್ ಮಾಡೋಕ್ಕೂ ಗೊತ್ತಿರಲಿಲ್ಲ. ನಾನು ಸಾಫ್ಟ್ವೇರ್ ಅವನು, ರಿಟೇಲ್ ಬ್ರ್ಯಾಂಡು ಮಾಡ್ತೀವಿ ಅಂತಲೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ನಾವು ಒಂದು ಒಳ್ಳೇದು ಮಾಡಬೇಕು, ಏನು ಮಾಡ್ತಾಯಿದ್ದೀವಿ, ಒಂದು ಏನು ಇಂಟೆನ್ಷನ್ ಬಂದಿದ್ದೀವಿ, ಭೂಮಿಗೆ ವಿಷ ಹಾಕ್ಬಾರ್ದು, ಕೆಮಿಕಲ್ ಹಾಕ್ಬಾರ್ದು,
ಹ್ಮ್
ರಾಸಾಯನಿಕ ಹಾಕ್ಬಾರ್ದು, ಪೆಸ್ಟಿಸೈಡ್ ಹೊಡಿಬಾರ್ದು, ಕೀಟನಾಶಕ ಹೊಡಿಬಾರ್ದು, ಮತ್ತು ಜನಕ್ಕೆ ಒಳ್ಳೇದಾಗಬೇಕು.
ಹ್ಮ್
ಇಷ್ಟೇ ತಾನೇ ಇದ್ದಿದ್ದು ಇಂಟೆನ್ಷನ್ನು. ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಏನು ಬಂದಿಲ್ಲ ಅಲ್ಲ. ಅದು ಆ ಥರ ಇದ್ದಾಗ ಏನಾಗತ್ತೆ ಅಂದರೆ, ನಿಮ್ಮ ಸುತ್ತ ಇರ್ತಾರಲ್ಲ ನಮ್ಮ ಸಮಾಜ, ನಿಮ್ಮ ಸಖತ್ತು ನಿಮಗೆ ಗೊತ್ತಿಲ್ದಾರಂಗೆ ಹೆಲ್ಪ್ ಮಾಡ್ತಾರೆ. ಇವತ್ತು ಆರ್ಗ್ಯಾನಿಕ್ ಮಂಡ್ಯ ಕಟ್ಟಿರೋದು ನಾನಲ್ಲ, ನಮ್ಮ ಮಂಡ್ಯದವರು, ನಮ್ಮ ಮಂಡ್ಯ ಜನರು. ಅವ್ರು ಡೈರೆಕ್ಟಾಗಿ ಮಾಡಿಲ್ದಿದ್ರು ಇಂಡೈರೆಕ್ಟಾಗೇ ನನಗೆ ಸಾಥ್ ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ರೈತರು ಇಂಡೈರೆಕ್ಟಾಗಿ ಏನೇನೋ ರೂಪದಲ್ಲಿ ಸಾಥ್ ಕೊಟ್ಟಿದ್ದಾರೆ. ಸೊ ಹೆಂಗೆ ಮಂಡ್ಯ ಆರ್ಗ್ಯಾನಿಕ್ ಮಂಡ್ಯ ಬ್ರ್ಯಾಂಡ್ ಅಂತ ಮಾಡಿದ್ವ, ಒಂದು ಹೆಸರು ಬಂತ ಆರ್ಗ್ಯಾನಿಕ್ ಮಂಡ್ಯ ಅಂತ. ನಾವು ಬೆಳೆದಿದ್ದು ಎಲ್ಲಿ ಮಾರಲಿ ಅಂತ ಕೇಳಿದ್ರು. ಓ ಆಯಿತು, ಬೆಂಗಳೂರಿಗೆ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋದ್ರೆ ಒಬ್ಬರು ತೊಗೊಳ್ಳಿಲ್ಲ. ಬೆಂಗಳೂರಲ್ಲಿ ರಿಟೇಲ್ ಸ್ಟೋರ್ ಅವರು ಒಬ್ಬರು, ಅವ್ರು ಯಾರಿಗೂ ಆರ್ಗ್ಯಾನಿಕ್ ಅಂತಲೇ ಗೊತ್ತಿಲ್ವಲ್ಲ, ಆಗ ಯಾರೂ ತೊಗೊಳಕ್ಕೆ ರೆಡಿ ಇಲ್ಲ. ಅವಾಗ ಏನು ಮಾಡಿದ್ವಿ, ಇಲ್ಲಿ ನಮ್ಮ ಫಸ್ಟ್ ಅಂಗಡಿ ಶಶಿಕಿರಣ ಚೌಲ್ಟ್ರಿ ಅಂತ, ಅಲ್ಲಿ ಒಂದು ಅಂಗಡಿ ಖಾಲಿ ಇತ್ತು, ಅಲ್ಲಿ ಶುರು ಮಾಡಿದ್ವಿ ಫಸ್ಟು.
ಹ್ಮ್
ಏನಕ್ಕೆ ಬಿಸ್ನೆಸ್ ಮಾಡಬೇಕಲ್ಲ, ಇವ್ ಬೆಳೆದಿದ್ದಕ್ಕೆ ಮಾರ್ಕೆಟ್ ಕೊಡಬೇಕಲ್ಲ, ಇವ್ ಮಾರ್ಕೆಟ್ ಬೇರೆ ಎಲ್ಲೂ ಸಿಗ್ತಿಲ್ಲ ಅಂತ ಭಾಷೆ ಕೊಟ್ಬಿಟ್ಟಿದೀವಿ.
ಹ್ಮ್ ಹ್ಮ್ ಹೇಳ್ಬಿಟ್ಟಿದೀವಿ, ಭಾಷೆ ಕೊಟ್ಬಿಟ್ಟಿದೀವಿ, ಶುರು ಆಗೋಗಿದೆ.
ಅಲ್ಲಿ ಬೇರೆ ಸ್ವಾಮೀಜಿ ಹತ್ರ ಬೇರೆ ಕೂತ್ಕೊಂಡ್ಬಿಟ್ಟು ಕಬ್ಬಿಗೆ 3600 ಕೊಡ್ತೀವಿ ಟನ್ಗೆ ಅಂತ ಬೇರೆ ಹೇಳ್ಬಿಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿದ್ರೆ ಮಾರ್ಕೆಟೇ ಇಲ್ಲ, ನಾವೇನೋ ಅಂದ್ಕೊಂಡಿದ್ದು ಮಾರ್ಕೆಟೇ ಇಲ್ಲ. ಅಲ್ಲಿ ಶುರು ಮಾಡಿದ್ವಿ ಅಕ್ಟೋಬರ್ 1, 2015. ಅಲ್ಲಿನೂ ಶುರು ಮಾಡೋಕ್ಕೊಂದು ದೊಡ್ಡ ದೊಡ್ಡ ಕತೆ ಇದೆ. ಯಾಕಂದರೆ ಹೊಸ ಕಾನ್ಸೆಪ್ಟು, ಎಲ್ಲ ಬೈದರು ಮಾಡಬೇಡ ಇಲ್ಲಿ ಅಂತ, ಇಲ್ಲಿ ಬೆಂಗಳೂರಿಗೆ ಹೋಗಿ ಮಾಡಿ, ಅಲ್ಲಿ ಜನ ಇದ್ದಾರೆ, ಇಲ್ಲಿ ಯಾರು ಬರ್ತಾರೆ ಅಂತ. ಆದರೂ ಒಂದು ನನಗೆ ಇದ್ದಿದ್ದು, ಏನೇ ಮಾಡಿದ್ರು ನಮ್ಮ ರೈತರಿಗೆ ಪಕ್ಕದಲ್ಲಿ ಮಾಡ್ಬೇಕು ಫಸ್ಟು. ನಾವೇನು ಮಾಡ್ತಾ ಇದೀವಿ ಅಂತ ಅವ್ರಿಗೆ ಜೀರ್ಣ ಆಗ್ಬೇಕಲ್ಲ. ಈಗ ನಮ್ಮ ರೈತರು, ನಮ್ಮ ಸಪ್ಲೈ ಮಾಡೋ ರೈತರಿಗೆ ಗೊತ್ತು ನಮ್ಮ ಸ್ಟೋರಲ್ಲಿ ಎಷ್ಟಕ್ಕೆ ಮಾರ್ತೀವಿ, ಏನಕ್ಕೆ ತೊಗೊಂಡೋಗ್ತೀವಿ, ದ್ಯಾವೇ ಕ್ಲಿಯರ್ ಇದೆ, ಆ ಕ್ಲಾರಿಟಿ ಇರ್ಬೇಕು ಅವ್ರಿಗೆ. ಸ್ಟೋರ್ ಮಾಡಿದಾಗ ನಾವು ಅದನ್ನು ಹೆಂಗೆ ವ್ಯಾಲ್ಯೂ ಅಡಿಷನ್ ಮಾಡ್ತೀವಿ, ಅದನ್ನು ಅವನೇ ಮಾಡಿಕೊಟ್ರೆ ಅವ್ನಿಗೆ ಇನ್ನೂ ಜಾಸ್ತಿ ದುಡ್ಡು ಸಿಗುತ್ತಲ್ಲ, ಅದೆಲ್ಲ ಕಲೀಲಿ ಅಂತ ಅಲ್ಲೇ ಮಾಡಿದ್ದು, ಹೈವಲ್ಲೇ ಮಾಡಿದ್ದು, ಹಳ್ಳಿಯಲ್ಲಿ, ಬೂದ್ನೂರು ಅಂತ.
ಹ್ಮ್ ಅಂದ್ರೆ ನಾವು ಮಾದರಿ ಮಾಡಿದೀವಿ, ಬರೀ ನಂದಾಗ್ಬಾರ್ದು, ವ್ಯಾಲ್ಯೂ ಅಡಿಷನ್ ಮಾಡೋದು ರೈತರು ಕಲಿಬೇಕು, ಅವ್ರ ಪದಾರ್ಥ ಅವರು ಮಾರ್ಬೇಕು ಅನ್ನೋದು ಉದ್ದೇಶ.
ಹೌದು, ಈಗ ನಾವು ಎಷ್ಟು ಡೆಮೊಕ್ರೆಟಿಕ್ ಆಗಿದ್ದೀವಿ ಅಂದ್ರೆ,
ಹ್ಮ್
ನಮ್ಮ ಆರ್ಗನೈಸೇಷನಲ್ಲಿ ಪ್ರಜಾಪ್ರಭುತ್ವ ಅಂತಾರಲ್ಲ, ಅದು ತುಂಬ.
ಹ್ಮ್
ಅಂದರೆ ನಮ್ಮ ರೈತರು, ನಾವು ಹೇಳ್ಕೊಟ್ಟಂಥ ರೈತರು, ಇದು ಮಾಡೋಂಥ ರೈತರು ನಮಗೆ ಮಾರಬೇಕು ಅಂತ ಏನಿಲ್ಲ, ಅವರು ನೇರವಾಗಿ ಗ್ರಾಹಕರಿಗೆ ಮಾರಲಿ ಅಂತ ನಾವೇ ಆರ್ಗ್ಯಾನಿಕ್ ಮಂಡ್ಯನೇ ಪ್ರತಿ ಭಾನುವಾರ ಉಚಿತವಾಗಿ ನಮ್ಮ ರೈತರಿಗೆ ಸಂತೆ ಮಾಡ್ತೀವಿ. ಅವ್ರು ಬೆಳೆದಿದ್ದೆಲ್ಲ ತೊಗೊಂಬಂದ್ಬಿಟ್ಟು ಗ್ರಾಹಕರಿಗೆ ನೇರವಾಗಿ ಮಾರ್ತಾರೆ. ಇವತ್ತು ನಡೀತಾ ಇದೆ.
ಹ್ಮ್
Every Sunday Mandya DC office ಮುಂದ್ಗಡೆ ಸಾವಯವ ಸಂತೆ ಅಂತ ಮಾಡ್ತೀವಿ.
ಹ್ಮ್
ಏನು 8 ವರ್ಷದಿಂದ ನಡ್ಕೊಂಡ್ ಬರ್ತಿದೆ.
ಓಕೆ. ಓ, ಹಾಗಾದರೆ ಆರ್ಗ್ಯಾನಿಕ್ ಮಂಡ್ಯ ಒಂದು ಚಾಲೆಂಜ್ ಏನಿತ್ತು ಅಂತಂದರೆ, ಈ ಗ್ರಾಹಕರಿಗೆ, ರೈತರಿಗೆ ನೇರವಾಗಿ ತೋರಿಸ್ಬೇಕಾಗಿದೆ, ಮಾರ್ಕೆಟ್ ಇದೆ ಕಣಯ್ಯ ನಿಮ್ಮದು, ಅದಕ್ಕೆ ಮಾಡಿದ್ದು ಅಂತ.
ಅದಕ್ಕೆ ನಾವು ಮಾಡಿದ್ದು.
ಇದನ್ನ ಅವ್ರನ್ನ ತಗೊಂಡು ಅವ್ರನ್ನೇನೋ ಇದನ್ನ ಮಾಡಿಕೊಂಡು ಹಿಡನ್ ಅಜೆಂಡಾ ಇಟ್ಕೊಂಡು ನಾನು ಇದನ್ನ ಮಾಡ್ಬೇಕು ಅಂತ ಶುರುವಾಗಿದ್ದಲ್ಲ ಇದು.
ಈಗ ಮೊನ್ನೆ ಒಂದು ವರ್ಕ್ಶಾಪ್ ಮಾಡಿದೆ.
ಹ್ಞೂ
ವರ್ಕ್ಶಾಪ್ ಏನು ಅಂದರೆ, ಯಾರು ಈಗ AI ಬಂದು ಎಷ್ಟೊಂದು ಕೆಲಸಗಳು ಹೋಗ್ತಾ ಇದೆಯಲ್ಲ, ಪಾಪ ಎಲ್ಲ ಟೆನ್ಷನ್ ಆಗ್ಬಿಟ್ಟಿದ್ದಾರೆ. ಯಾರು ಆರ್ಗ್ಯಾನಿಕ್ ಮಂಡ್ಯ ಥರ ಕಂಪ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ವರ್ಕ್ಶಾಪ್ ಬನ್ನಿ.
ಹ್ಞೂ
ವರ್ಕ್ಶಾಪಲ್ಲಿ ನಾವು ಹೆಂಗೆ ಸ್ಟಾರ್ಟ್ ಮಾಡಿದ್ದು, ಹೆಂಗೆ ಸ್ಟೋರ್ಸ್ ಮಾಡಿದ್ದು, ಹೆಂಗೆ ಬ್ರ್ಯಾಂಡ್ ಮಾಡಿದ್ದು ಅಂತ ಹೇಳ್ಕೊಡ್ತೀವಿ ಅಂತ ಹೇಳ್ಕೊಟ್ಟೆ ಮೊನ್ನೆ ಹೋದ ಶನಿವಾರ.
ಓಹೋ, ಓಕೆ, ಸೂಪರ್. ಹಾಂ
ಕಾಂಪಿಟೇಷನ್ ಯಾರು ನಮ್ಗೆ ಅಜೆಂಡಾ ಇದ್ರೆ ಈಗ ನಮ್ಗೆ ನಾವೇ ಕಾಂಪಿಟೇಷನ್ ಕ್ರಿಯೇಟ್ ಮಾಡ್ಕೊಳ್ತೀವಾ?
ಹ್ಞೂ
ನಾವು ಹೆಂಗೆ ಬಿಲ್ಡ್ ಮಾಡಿದ್ವಿ, ಹೆಂಗೆ ಸಕ್ಸಸ್ಫುಲ್ ಆದ್ರಿ, ನೀವು ಅದನ್ನೇ ಮಾಡಿ, ಇವತ್ತು ಅವಶ್ಯಕತೆ ಇದೆ, ಡಿಮ್ಯಾಂಡ್ ಇದೆ, ಮಾಡಿ ಅಂತ ನಾನೇ ಮೊನ್ನೆ ಶನಿವಾರ ಕ್ಲಾಸ್ ಮಾಡಿದೆ.
ಹ್ಞೂ ಹ್ಞೂ
ನಾನು ಯಾಕೆ
ಸೂಪರ್. ಹ್ಞೂ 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 ಓಕೆ.
ತಿಂಗಳಿಗೊಂದ್ಸಲಿ ವರ್ಕ್ಶಾಪ್ಸ್ ಮಾಡ್ತಾ ಇರ್ತೀನಿ? ಫ್ರೀಯಾಗೇ ಮಾಡ್ತಾ ಇದ್ವಿ ವರ್ಕ್ಶಾಪ್ಸ್.
ಹ್ಞೂ
ಸಿಕ್ಕಾಪಟ್ಟೆ ಜನ, 1000 ಜನ, 1500 ಜನ.
ಹ್ಞೂ
ಈಗ ಒಂದು ಸ್ವಲ್ಪ ನಾಮಿನಲ್ ಫೀಸ್ ಮಾಡ್ತೀವಿ, ಒಂದು 200 ರೂಪಾಯಿ ಮಾಡ್ತೀವಿ.
ಹ್ಞೂ
ಊಟ ಗೀಟ ಎಲ್ಲ ಕೊಡ್ತೀವಲ್ಲ, ಸೊ ನಾಮಿನಲ್ ಫೀಸ್ ಮಾಡ್ತೀವಿ. ಇಂಟ್ರೆಸ್ಟ್ ಇರೋರು ಬರಲಿ ಅಂತ. ಈಗ ಎಷ್ಟೊಂದು ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಎಷ್ಟೊಂದು ಜನಕ್ಕೆ ಫ್ರೀ ಅಂತ ಬರ್ತಾರೆ ಸುಮ್ಮನೆ ಟೈಮ್ ಪಾಸ್ ಅಂತ ಶನಿವಾರ ಟೈಮ್. ಬಟ್ ಇಂಟ್ರೆಸ್ಟ್ ನಿಜವಾಗ್ಲೂ ಮಾಡೋವಂಥವ್ರು ತುಂಬ ಜನ ಇರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಅದಕ್ಕೆ ಒಂದು ಇದು ಮಾಡಿದ್ವಿ. ಈಗ ಅದು ಎವ್ರಿ
ಬಟ್ ಅದು ಅಷ್ಟು ಈಸಿಯಾಗಿ ಆಗಿಲ್ಲ. 10-11ನೇ ವರ್ಷನ ಇದು?
ಇದು 10ನೇ ವರ್ಷ ನಡೀತಿದೆ.
10ನೇ ವರ್ಷ ಸುಮಾರು. ಇದು
ಅಕ್ಟೋಬರ್ 1 2015ಕ್ಕೆ 25ಕ್ಕೆ 10 ವರ್ಷ ಆಗುತ್ತೆ.
ನೀವು ಬೆಳಕಿಗೆ ಬಂದು ಇದು ಆರ್ಗ್ಯಾನಿಕ್ ಮಂಡ್ಯ ಆಗಿದ್ದು ಯಾವಾಗಿದೆ?
2015.
2015. ಓಕೆ. ಬಟ್ ಬ್ಯಾಕ್ ಎಂಡಲ್ಲಿ ಕೆಲಸ ನೋಡಿದರೆ ನನಗೆ ಭಾಳ ವಿಚಿತ್ರ ಅನ್ಸೋದು. ಕೆಲವೊಬ್ರು ಹೇಳ್ತಿದ್ರು, ನಾನು ಅವ್ರು ಕೇಳಿದ್ದೀನಿ, ನಂಬ್ತಾನೆ ಇರಲಿಲ್ಲ, ಅಯ್ಯಪ್ಪ ಎದಕ್ಕೆ ಬಂದೈತಾ, ಎದಕ್ಕೆ ಬೇಕು, ಯಾರು ಏನು ಮಾಡ್ಬಿಡ್ತಾರೋ ಏನೋ ಹೇಳ್ತಾನೆ ಅಂತಲೇ ಕೇಳ್ತಿದ್ರು. ಸೊ ಹಂಗೆ ಬಂದಾಗ ಎಲ್ಲೋ ಒಂದು ಕಡೆ ಹೆಚ್ಚೆ ಏನಪ್ಪ ಜನಕ್ಕೆ ಅರ್ಥನೇ ಆಗ್ತಾಯಿಲ್ಲ ನಂದು ಇದು ಇವ್ರು ಯಾಕೆ ಅಂತ ಅನ್ಸಿದ್ದು ಉಂಟಾ?
ತಲೆ ಕೆಡ್ಸ್ಕೊಳ್ಳೋ, ನಾನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ ಅಂತಲ್ಲ, ನೆಗೆಟಿವ್ಗೆಲ್ಲ ಯೋಚನೆ ಮಾಡಲ್ಲ.
ಹಾಂ
ನನ್ನ ಕೆಲಸ ಏನಿದೆ ಅದು ಮಾಡ್ತಾ ಇರ್ತೀನಿ ಅಷ್ಟೇ.
ಹಾಂ
ಸಾವಿರ ಮಾತಾಡ್ತಾರೆ, ಅದಕ್ಕೇನು ಎಲ್ರಿಗೂ ಆನ್ಸರ್ ಮಾಡೋಕ್ಕಾಗತ್ತ ನಾವು?
ಹಾಂ. ಸೊ ನಾನು ಕ್ಲಿಯರ್ ಆಗಿದ್ದೀನಿ, ಏನು ಮಾಡ್ಬೇಕನ್ನೋ ವಿಷನ್ ಕರೆಕ್ಟ್ ಆಗಿದೆ, ಮಾಡ್ತೀನಿ ಅಂತ.
ಇದೆ ಅಷ್ಟೇ.
ಓಕೆ.
ವಿಷನು ಜನನೇ ರೂಪಿಸಿದ್ದು, ಅಂತೇನು ವಿಷನ್ ಇರಲಿಲ್ಲ, ಈಗ ವಿಷನ್ ಇದೆ.
ಹಾಂ ಹ್ಞೂ ನೀವೇ ಹೇಳ್ತಾ ಇದ್ರಿ ಕಾಸಿನ ಸರ ಇತ್ತು ಅವಾಗ, ಸಮೃದ್ಧಿಯಾಗಿದ್ದರು, ಚೆನ್ನಾಗಿದ್ರು, ಕೃಷಿ ನಂಬಿ ಬದುಕ್ತಾ ಇದ್ರು ಅಂತ. ಓಕೆ, ಎಲ್ಲದು ಲಿಂಕ್ ಮಿಸ್ ಆಯಿತು ಯಾಕೆ?
ಅದ್ರ ಮಿಸ್ ಆಗಿದ್ದು ಏನು ಅಂದರೆ, ಬ್ರಿಟಿಷವ್ರು ಹೋದ್ರಲ್ಲ, ಅಂದರೆ ಇಂಡಿಯನ್ ಅಗ್ರಿಕಲ್ಚರ್ ಸಿಸ್ಟಮ್ಸಲ್ಲಿ ಕಾಲೇಜಸ್ಸು, IIT, agriculture universities ಎಲ್ಲ ಬಂತು.
ಹ್ಞೂ ಹಾಂ
ಎಲ್ಲ ನಮ್ಮ ಪೂರ್ವಿಕರು ಮಾಡಲ್ಸ್ ಸ್ಟಡಿ ಮಾಡದೆ ಬ್ರಿಟಿಷ್ ಮಾಡೆಲ್ ಹಾಕಿದ್ರಲ್ಲಿ.
ಹ್ಞೂ
ಬ್ರಿಟಿಷಲ್ಲಿ ಅಗ್ರಿಕಲ್ಚರ್ ಕೃಷಿ ಹಾಕಿದ್ರು. ಬ್ರಿಟಿಷಲ್ಲಿ ಅಮೇರಿಕಾ, ಲಂಡನ್, ಬ್ರಿಟಿಷ್ ಇದೆಲ್ಲ ತೊಗೊಂಡ್ರೆ ಬ್ರಿಟನಲ್ಲೆಲ್ಲ ಒಬ್ಬೊಬ್ಬ ರೈತ 1000 ಎಕರೆ, 1.5, 2,000, 3,000 ಎಕರೆ ಇಟ್ಕೊಂಡಿರ್ತಾರೆ.
ಹ್ಞೂ
ಇಲ್ಲಿ ಎಲ್ಲ ಮಾರ್ಜಿನಲ್ ಫಾರ್ಮರ್ಸು, 1 ಎಕರೆ, 2 ಎಕರೆ, 3 ಎಕರೆ.
ಹ್ಞೂ
ಸೊ ಆ ಮಾಡಲ್ ಇಲ್ಲಿಗೆ ಹಾಕಿದಾಗ ಫೇಲ್ಯೂರ್ ಆಗಿ ಆಗ್ತದೆ ಸರ್.
ಹ್ಞೂ ಹ್ಞೂ ಏಕ ಬೆಳೆ ಆಗೋಯ್ತು.
ಆಗ ಬಹುಬೆಳೆ ಇದ್ದಿದ್ದು ಏಕ ಬೆಳೆ ಆಗೋಯ್ತು. ಸಣ್ಣ ಸಣ್ಣ ಲ್ಯಾಂಡಲ್ಲಿ ಏಕ ಬೆಳೆ ಮಾಡಿದ್ರೆ ಆಗಲ್ಲ, ಸಸ್ಟೈನ್ ಆಗಲ್ಲ.
ಈ ಮೊದಲು ನನಗಿನ್ನ ನೆನಪಿದೆ, ನಾವು ಇದಕ್ಕೆ ಬದುವಿಗೆ ಔಡ್ಲ ಹಾಕ್ತಿದ್ವಿ, ಮಧ್ಯೆ ಅಗಸಿ ಬಿತ್ತಾ ಇದ್ವಿ, ಬೆಂಡೆ ಬಿತ್ತಾ ಇದ್ವಿ.
ಹಾಂ ಹಾಂ ಬೆಂಡೆ
ಅಂದ್ರೆ ಅಲ್ಲೊಂದು ಅಲ್ಲೊಂದು ಅವನು ಜಾಸ್ತಿ ಏನು ಹಾಕ್ತಿರ್ಲಿಲ್ಲ ಅವರು.
ಅಲ್ಲ, ಹಂಗೆ ಇದ್ದಿದ್ದು ಮೊದಲು, ಇನ್ನೂ ಹೆಚ್ಚಾಗಿತ್ತು.
ಹಾಂ ಹಾಂ
ಅದು ಹೋಗ್ತಾ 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 ಕಮ್ಮಿ ಹಾಕೊಂಡು ಬಂತು. ನೀವು ಹೇಳೋದಲ್ಲ ಹೆಚ್ಚಾಗಿರಲಿಲ್ಲ ಅಂತ, ಹೋಗ್ತಾ ಹೋಗ್ತಾ ಕಮ್ಮಿ ಹಾಕೊಂಡು ಬಂದ್ಬಿಡ್ತು.
ಹಾಂ
ಒಬ್ಬ ರೈತ ಅವನ ಕಾಯಕ ಏನು ಅಂದ್ರೆ ಮೊದಲು ಈಗಿನ ಥರ ಅಲ್ಲ, ನಾನು ರೈತ, ನಾನು ಶುಗರ್ ಫ್ಯಾಕ್ಟ್ರಿಗೆ ಬೆಳೆದು ಕೊಡಬೇಕು ಅನ್ನೋದು ಅವ್ರ ಧ್ಯೇಯ.
ಹ್ಞೂ ಹ್ಞೂ
ಮೊದಲಿದ್ದ ರೈತ ಹಂಗಲ್ಲ, ನಮ್ಮ ಮನೆಗೆ ನಾನು ಬೆಳಿಬೇಕು ಅನ್ನೋ ಧ್ಯೇಯ ಇತ್ತು. ಅದಕ್ಕೆ ಬಹು ಬೆಳೆ ಮಾಡೋರು.
ಹ್ಞೂ
ಈಗ ರಾಗಿ ಹಾಕಿದ್ರೆ ನೆಕ್ಸ್ಟು ಇನ್ನೊಂದು ಜಾಗ ಹುರುಳಿ ಹಾಕೋರು, ಕಾಳುಗಳು ಹಾಕೋರು, ಮಿಕ್ಸು ಸೊಪ್ಪು ಹಾಕೋರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಗೆ ಊಟಕ್ಕೆ ಅವ್ರದ್ದು ಥಿಂಕಿಂಗ್ ವಾಸ್ ನನ್ನ ಮನೆಗೆ. ಅವಾಗ ಅಂಗಡಿಗಳು ಇರಲಿಲ್ಲ, ಬೆಳ್ಕೋಬೇಕಾಯ್ತಲ್ಲ ಅವರು, ಹಂಗೆ ಥಿಂಕ್ ಮಾಡ್ತಾಯಿದ್ರು.
ಎರಡು ಸವಾಲಿತ್ತು ಅಂತ ಅನ್ಕೋತೀನಿ ನಾನು. ಅಂದರೆ ನಮಗೆ ಗೊತ್ತಿರೋ ಕೃಷಿನೇ ಮತ್ತೆ ನಮ್ಗೆ ಹೇಳ್ಕೊಡಕ್ಕೆ ಬಂದಿದ್ದಾರೆ, ಅದರಲ್ಲಿ ಹೊಸದೇನು ಹೇಳ್ಕೊಡ್ತಾ ಇದ್ದೀರಿ ನೀವು ಅಂತ ಒಂದು ರೈತರಲ್ಲಿ ಬಂದಿರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಬಂದಿತ್ತ ಅವ್ರಿಗೆ ಹಂಗೆ?
ಇಲ್ಲ ಇಲ್ಲ, ನಾವು ಅವ್ರಿಗೆ ಕಬ್ಬು ಬೆಳಿಬೇಡಿ, ಭತ್ತ ಬೆಳಿಬೇಡಿ, ನೀವು ನೀವು ಬೆಳ್ಕೊಳ್ಳಿ ಅಂತ ಹೇಳಕ್ಕೆ ಶುರು ಮಾಡಿದ್ವಲ್ಲ.
ಹ್ಞೂ
ಆಗ ಅನಿಸ್ತು, ಹ್ಞೂ ಮಧುವಣ ಕರೆಕ್ಟು, ನಮ್ಮ ಅಪ್ಪ ಅಮ್ಮಂದಿರು ಹಿಂಗೆ ಬೆಳೀತಿದ್ದಿದ್ದು, ಕೀರೆ ಮಡಿ ಇತ್ತು, ಕಾಳು ಕಡ್ಡಿಗಳನ್ನೆಲ್ಲ ಹೊಲದಲ್ಲಿ ಬೆಳ್ಕೊಳ್ತಿದ್ವಿ, ನಮ್ಗೇನು ಬೇಕೋ ನಾವು ಬೆಳ್ಕೊಳ್ತಿದ್ವಿ, ಬೇರೆಯವ್ರಿಗೆ ಬೆಳೀತಾರಲ್ಲ, ಹೆಚ್ಚುವರಿನ ಮಾರಾಟ ಮಾಡ್ತಾಯಿದ್ವಿ ಅಂತ ಅವ್ರಿಗೂ ಗೊತ್ತು.
ಹ್ಞೂ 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 ಹ್ಞೂ
ತುಂಬ ಡಿಸ್ಕನೆಕ್ಟ್ ಏನಿಲ್ಲ, 60 ವರ್ಷದಿಂದ ಅಲ್ವಾ ಚೇಂಜ್ ಆಗಿದ್ದು, 45 ವರ್ಷದಿಂದ ತುಂಬ ಡಿಸ್ಕನೆಕ್ಷನ್ ಏನೂ ಆಗಲಿಲ್ಲ.
ಹ್ಞೂ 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 ಅಂದರೆ ನೀವು ಬೆಳೀರಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಮನೆಗೆ ತಂದ್ಕೊಳ್ಳಿ.
ಸೊ
ಹಂಗೆ ಶುರು ಮೊದ್ಲಿಂದ ಮತ್ತೆ ಹಂಗೆ ಶುರು ಮಾಡಿರಿ.
ಈಗ ನೋಡಿ, ಈಗ ಸೊಪ್ಪು ತರಕಾರಿಗೆ ಒಂದು ಹಳ್ಳಿ ಮನೆಯಲ್ಲಿ ಇವತ್ತು 3,000 ರಿಂದ 4,000 ರೂಪಾಯಿ ತಿಂಗಳಿಗೆ ಖರ್ಚು ಮಾಡ್ತಾರೆ, 4-5 ಜನ ಇದ್ದರೆ. ಸೊಪ್ಪು ತರಕಾರಿಗಳು ಹಣ್ಣು ಎಲ್ಲ ಸೇರಿ ಒಂದು ತಿಂಗಳಿಗೆ. ನೀವೇ ಬೆಳ್ಕೊಂಡ್ರೆ 4,000 ಉಳೀತಲ್ಲ, ನೀವು ಆ 4,000 ಸಂಪಾದನೆ ಮಾಡೋದು ತಪ್ಪಲ್ಲ, ಖರ್ಚು ಕಮ್ಮಿ ಆಯ್ತಲ್ಲ.
ನಿಮ್ಗೆ ನೀವೇ ಬೆಳ್ಕೊಂಡಿದ್ರೆ. ಈಗ ದೇವ್ರ ಮುಂದೆ ಎಡೆಗೆ ಮಾಲೆ ಅಮಾವಾಸ್ಯೆ ಎಡೆ ಮಾಡ್ತಾರೆ, ಬಾಳೆಹಣ್ಣು ಇಡ್ತಾರೆ, ಹಣ್ಣು ಇಡ್ತಾರೆ, ಮೋಸಂಬಿ ಇಡ್ತಾರೆ, ದ್ರಾಕ್ಷಿ ಇಡ್ತಾರೆ, ಸಪೋಟ ಇಡ್ತಾರೆ, ಆ್ಯಪಲ್ ಇಡ್ತಾರೆ. ಅಟ್ಲೀಸ್ಟ್ ನೀವು ಎಲ್ಲ ಅದರಲ್ಲಿ ಆ್ಯಪಲ್ ಇಲ್ಲ, ದ್ರಾಕ್ಷಿ ಇಲ್ಲ ಅಂದ್ರೆ ಮಂಡ್ಯದಲ್ಲಿ ಮಿಕ್ಕಿದೆಲ್ಲ ಬೆಳ್ಕೋಬೋದಲ್ಲ. ಅದನ್ನು ಮಾರ್ಕೆಟ್ಗೆ ಹೋಗಿ ತೊಗೊಂಬಂದು ಇಡ್ತೀರ ದುಡ್ಡು ಕೊಟ್ಬಿಟ್ಟು, ಆ ದುಡ್ಡೆಲ್ಲಿಂದ ಬರುತ್ತೆ?
ಬಟ್ ಅವರು ಕೂಡ ಈಗ ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ, ಈಗ ಹಳ್ಳಿಗಳು ಕೂಡ ನಗರೀಕರಣಗೊಂಡಿವೆ ಮತ್ತು ಮಂತ್ಲಿ ದುಡ್ಡು ಬೇಕು, ಅವಶ್ಯಕತೆ ಇದೆ. ಯಾಕಂದ್ರೆ ಮಕ್ಕಳನ್ನ ಅವರು ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಓದಲಿ ಅಂತ ಆಸೆ ಇದೆ, ಪಟ್ಟಣಕ್ಕೆ ಕಳಿಸ್ತಾ ಇದ್ದಾರೆ ಮಕ್ಕಳನ್ನ.
ಹೌದು, ಯಾಕಂದರೆ ಏನಾಯ್ತು ಅಂದರೆ ಮೊದಲು ಹಿಂದಿನ ಕಾಲದಲ್ಲಿ ರಾಜ್ಕುಮಾರ್ ಅವ್ರದ್ದು ಬಂಗಾರದ ಮನುಷ್ಯ ಫಿಲಮ್ ನೋಡಿದ್ದೀರಲ್ವ, ಆ ಟೈಮಲ್ಲಿ ನಾನು ರೈತ ಆಗಬೇಕು ಅಂತ ಕೃಷಿ ಮಾಡ್ತಾ ಇದ್ನಲ್ಲ, ಅವ್ರ ಮಕ್ಕಳು ಆಸೆ ಪಡೋರು. ಯಾಕಂದರೆ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಂಥವರೆಲ್ಲ ಕೃಷಿ ಬಗ್ಗೆ ಎಷ್ಟು ಡೀಪಾಗಿ ಫಿಲ್ಮ್ಸ್ ಮಾಡಿದ್ರು. ಫಿಲಮ್ ಮಾಡಿದಾಗ ಅದೊಂದು ಕ್ರಾಂತಿನೇ ಇದಾಯಿತು. ಆ ಟೈಮಲ್ಲಿ ನಾನು ಕೃಷಿಕನಾಗಬೇಕು, ನಾನು ಇದೊಂದು ಗ್ಲಾಮರ್ ಇತ್ತು. ಹೋಗ್ತಾ ಹೋಗ್ತಾ ಏನಂತ ಮಾಡಿದ್ರು ಇವರು ಮಧ್ಯ ಈಗ ಕೆಲವು ಆ್ಯಕ್ಟರ್ಸ್ ಎಲ್ಲ ಮೂವೀಸ್ ಮಾಡಿದ್ರು. ಹಳ್ಳಿಯಿಂದ ಬಂದವನು ಗಮಾರು,
ಹ್ಮ್
ಗಮಾರು, ಪೆದ್ದ, ದಡ್ಡ, ಹಿಂಗೆಲ್ಲ ತೋರ್ಸೋಕೆ ಶುರು ಆಯಿತು.
ಹ್ಮ್ ಹ್ಮ್
ಸೊ ಕೃಷಿ ಹಂಗಂದ್ರೆ ನೀನು ಕೃಷಿ ಮಾಡಿದ್ರೆ ಪೆದ್ದನ ದಡ್ಡನ,
ಹ್ಮ್
ಆಮೇಲೆ ಹರ್ಕೊಂಡಿರೋ ಬಟ್ಟೆ ಹಾಕೊಂಡು ಬರೋದು ಹಳ್ಳಿಯಿಂದ ಬಂದರೆ,
ಹ್ಮ್ ಹ್ಮ್
ಇದೆಲ್ಲ ಚಿತ್ರೀಕರಣದಲ್ಲಿ ಫಿಲಮ್ಸಲ್ಲಿ ತೋರ್ಸೋಕೆ ಶುರು ಆಯ್ತಲ್ಲ.
ಹೌದು ಹೌದು ಹೌದು.
ಪ್ಯಾಚ್ ಹಾಕೊಂಡಿರೋ ಬರೋದಲ್ಲ, ರೈತ ಅಂದರೆ ಪ್ಯಾಚ್ ಹಾಕೊಂಡು. ಸೊ ಏನೋ ಯಾರಿಗೆ ಇಷ್ಟ ಆಗುತ್ತೆ ಕೃಷಿ ಮಾಡೋಕ್ಕೆ?
ಹ್ಮ್
ಯಾರಿಗೆ ಇಷ್ಟ ಆಗುತ್ತೆ ಕೃಷಿ ಮಾಡೋಕ್ಕೆ?
ಓಕೆ.
ಡಾಕ್ಟರ್ ರಾಜ್ಕುಮಾರ್ ಬಂಗಾರದ ಮನುಷ್ಯ ಮಾಡಿದಾಗ ನಾನು ಆ ಥರ ಆಗಬೇಕು ಅಂತ ಜನ ನೋಡಿದವ್ರಿಗೆ ಆಸೆ ಪಟ್ರು.
ಹ್ಮ್
ಬಟ್ ಅದಾದಮೇಲೆ 90s 80s ಎಲ್ಲ ಚಿತ್ರ ಬಂತಲ್ಲ, ಏನಂತ ತೋರಿಸಿದ್ರು?
ಹ್ಮ್ ಹ್ಮ್ ಹ್ಮ್
ಯಾರಿಗೂ ನಾ ಆ ರೂಪದಲ್ಲಿ ಕಾಣೋಕೆ ಇಷ್ಟ ಇಲ್ವಲ್ಲ. ನಾನು ಅದು ಕೃಷಿ ಮಾಡಿದ ಅರ್ಕಲು ಬಟ್ಟೆ ಹಾಕೋಬೇಕು, ಕೃಷಿ ಮಾಡಿದ್ರೆ ಬಡವ ಆಗ್ತೀನಿ, ಕೃಷಿ ಮಾಡಿದ ಜನ ನನ್ನ ರಾಧೆ ಅಂತಾರೆ, ಗಮಾರ್ ಅಂತಾರೆ, ಯಾರಿಗಿಷ್ಟ ಆಗತ್ತೆ? ನಾನು ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಲ್ಲಿ ಇದು ಮಾಡ್ತೀನಿ. ಸೊ ಕೃಷಿ ಮಾಡೋ ಹಳ್ಳಿಯಿಂದ ಬರ್ತಾನೆ, ಸಿಟಿಲಿ ಒಂದು ದೊಡ್ಡ ಇದಾಗ ಹೋಗ್ತಾನೆ. ಆಗ ಜನಕ್ಕೆ ಏನಂತ, ಹಳ್ಳಿಯಿಂದ ಸಿಟಿಗೆ ಹೋದ್ರೆ ಇದಾಗ್ತೀನಿ ಅಂತಲ್ವಾ? ಸೊ ಆ ಪರ್ಸೆಪ್ಷನ್ ಶುರು ಆಯಿತು, ಗ್ಲಾಮರ್ ಹೊರಟೋಯ್ತು. ಇವಾಗ ಇವತ್ತು ಬಿಡಿ, ಇವತ್ತು ಯಾವ ಮಟ್ಟದಲ್ಲಿದೆ ಅಂದರೆ, ನೀನು ಯಾವ ಹುಡುಗ ಮಂಡ್ಯದಲ್ಲಿ ಸುಮಾರು ನಮ್ಮ ಆದಿಚುಂಚನಗಿರಿಲಿ ಮ್ಯಾಚ್ ಮೇಕಿಂಗ್ ವಧುವರರ ಅನ್ವೇಷಣೆ ಮಾಡಿದ್ರು.
15,000 ಜನ ಹುಡುಗರು ಬಂದಿದ್ರು, 25 ಜನ ಹುಡುಗಿರಿದ್ರು. ಪೇಪರೆಲ್ಲ ಬಂದಿದೆ. 25 ಜನ ಹುಡುಗಿರು ಬಂದಿದ್ರು. ಎಷ್ಟು ಜನ ಮದುವೆ ಆಗಿಲ್ಲ ಗೊತ್ತಾಗುತ್ತು?
ಹ್ಮ್
ಎಷ್ಟು ಜನ ಮದುವೆ ಆಗಿಲ್ಲ?
ಹ್ಮ್.
ಕೃಷಿ ಮಾಡೋನು ಹೆಣ್ಣು ಕೊಡಲ್ಲ. ಕೃಷಿಕ ರೈತನೇ ಅವನ ಮಗಳನ್ನ ಇನ್ನೊಬ್ಬ ರೈತನ ಕೊಡಲ್ಲ.